ಜಯ ಧನಲಕ್ಷ್ಮಿ ನಮೋ ವರಲಕ್ಷ್ಮಿ ನಮೋ ಜಯಲಕ್ಷ್ಮಿ ದಯಾ ಕಲಿತೆ ಜಯ ಶುಭಲಕ್ಷ್ಮಿ ದಯಾ ಗುಣವೈಭವಲಕ್ಷ್ಮಿ ಜನೇತ ಕರೇ ಮಹಿತೆ ಜಯ ಸುರವಂದಿತೆ ಪೂಜಿತೆ ಸೇವಿತೆ ಸನ್ನುತೆ ಪ್ರಾರ್ಥಿತೆ ಸಚ್ಚರಿತೆ ಜಯ ಜಯ ಹೇ ಚಿರಭಾಗ್ಯ ಪ್ರದಾಯಿನಿ ಪಾಲಯ ಮಾಂ ಶ್ರೀಲಕ್ಷ್ಮಿ ನಮೋ. ಶುಭಕರಿ ಕ್ಷೀರ ಸಮುದ್ರ ಸಮೋದ್ಭವೆ ವಿಕ್ರಮ.
ನಾವು ಬೆಂಗಳೂರಿಂದಾನೇ ಬಂದಿರೋದು.
ಹೌದಾ? ಎಷ್ಟನೇ ವಾರ?
ಇದು ಎರಡನೇ ವಾರ.
ಏನ್ ಸಮಸ್ಯೆ ಇತ್ತು?
ನಮ್ಗೊಂದು ಫಿನಾನ್ಷಿಯಲ್ ಕ್ರೈಸಿಸ್ ಇತ್ತು. ನಮ್ ತಮ್ಮನ ಹೆಂಡತಿ ಇಲ್ಲಿ ಬರ್ತಾ ಇದ್ರು, ಅವ್ರ ಫ್ಯಾಮಿಲಿ ಇಡೀ ಸಮೇತ ತುಂಬಾ ದಿನದಿಂದ ಹೇಳ್ತಾ ಇದ್ರು. ನಾನು ಬರಕ್ ಅವಕಾಶ ಸಿಗ್ಲಿಲ್ಲ, ಬಟ್ ಬಂದ್ಮೇಲೆ ನಮ್ಗೇನೋ ಒಂದ್ ಶಕ್ತಿ ಇದೆ ಅಂತ ಫೀಲ್ ಆಯ್ತು. ಈ ಶಕ್ತಿಯಿಂದ ಇಲ್ಲಿ ಬರೋರ್ಗೆಲ್ರಿಗೂ ಒಳ್ಳೇದಾಗ್ಲಿ, ನನ್ ಪ್ರಾರ್ಥನೆ ಈಡೇರ್ಲಿ ಅಂತ ನಾನ್ ದೇವ್ರನ್ನ ಬೇಡ್ಕೋತೀನಿ. ಯಾರೇ ಇದ್ಲು ಈ ದೇವ್ರು ಒಳ್ಳೆ ದಾರಿ ತೋರ್ಸ್ತಾರಂತ ನಂಬ್ತೀನಿ.
ಹೌದಾ? ಅಲ್ಲ, ಇದು ಎಷ್ಟು ಮೂರು ವಾರ ಬಂದಿದ್ರಲ್ಲ, ಮೂರು ವಾರಗಳೇ ಹಾ
ಇಲ್ಲ ಇಲ್ಲ, ಮೂರು ವಾರ ಇಲ್ಲ ಇರೋದು. ಏನೋ ಒಂದು ಬಂದ ತಕ್ಷಣ ದೇವ್ರನ್ನ ನೋಡಿದ ತಕ್ಷಣ ನಮ್ ಮೇಲೆ ನಾವು ಬರೋ ಟೈಮ್ಗೆ ಆರಾಧನೆ ಆಗುತ್ತೆ, ನೀರ್ ನೀರ್ ಹಾಕ್ತಾರೆ.
ಹಾ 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 ಹಾ
ಒಂದು ಎಲ್ಲರನ್ನೂ ಒಂದೇ ಸಮಸ್ಯೆಯಲ್ಲಿ ದುಡ್ಡು ಇರೋರ್ನ ಒಳಗಡೆ ಕಳಿಸೋದು ಆ ತರ ಎಲ್ಲ ಯಾವ ರೀತಿ ಇಲ್ದೆ ಎಲ್ಲಾ ಭಕ್ತರುಗಳನ್ನು ಒಂದೇ ರೀ ಒಂದೇ ಸಮಾನ ನೋಡೋದು ನನಗೆ ತುಂಬಾ ಇಷ್ಟ ಆಯ್ತು ದೇವ್ರನ್ನ.
ಒಂದೇ ಸಮಾನ. ಹಾ ಸರ್.
ಬಟ್ ಏನೋ ಒಂದು ಶಕ್ತಿ ಇದೆ ಈ ತಾಯಿಗೆ.
ಇದೆಯಾ? ಅಂದ್ರೆ ಅಷ್ಟೊಂದು ನಂಬಿಕೆ ಅಮ್ಮನವ್ರ ಬಗ್ಗೆ?
ನಾನ್ ನೋಡಿದ ಮೇಲೆ ಹೇಳ್ತಾ ಇದ್ದೀನಿ.
ಹೌದಾ?
ಬೇರೆ ದೇವಸ್ಥಾನದಲ್ಲೆಲ್ಲ ದುಡ್ಡು ಕೊಡೋರ್ಗೊಂಥರ, ದುಡ್ಡು ತಗೊಳ್ಳೋದಿರೋರ್ಗೊಂಥರ.
ಹಾ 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 ಓಕೆ.
ಈ ತಾಯಿ ನಮ್ಮನ್ನೆಲ್ಲರೂ ಒಂದೇ ರೀತಿಯಲ್ಲಿ ನೋಡ್ತಾ ಇದ್ದಾಳೆ. ಎಲ್ಲರಿಗೂ ಆಶೀರ್ವಾದ ಮಾಡ್ಲಿ, ನಮ್ ಪ್ರಾರ್ಥನೆಯನ್ನು ಈಡೇರ್ಲಿ.
ಈ ಶುಕ್ರವಾರದ ಒಂದು ವಿಶೇಷತೆ ಏನಪ್ಪಾ ಅಂತಂದಾಗ, ಈ ಶುಕ್ರವಾರದಲ್ಲಿ ರಾಹುಕಾಲದ ಪೂಜೆ ನೋಡಿ. ರಾಹುಕಾಲದ ಪೂಜೆ ಅಂತಂದಾಗ ಬಹಳಷ್ಟು ಶಕ್ತಿ ಇರುವಂತದ್ದು ಶಕ್ತಿ ದೇವತೆಗಳಿಗೆ. ಈ ರಾಹುಕಾಲದಲ್ಲಿ ನಾವೇನೇ ಪೂಜೆ ಮಾಡಿದಾಗ ಅದರಿಂದ ನೂರಕ್ ನೂರು ಪರ್ಸೆಂಟ್ ರಿಸಲ್ಟ್ ಬರುವಂತದ್ದು ವಿಶೇಷವಾಗಿರುತ್ತೆ. ಅವರ ಮಾರ್ಗದರ್ಶನದಂತೆ ಈ ಕ್ಷೇತ್ರದಲ್ಲಿ ಬರುವಂತ ಭಕ್ತರಿಗೆ ತಾಯಿಗೆ ಅಭಿಷೇಕ ಮಾಡುವಂತ ಒಂದು ಅವಕಾಶ ಪ್ರತಿಯೊಬ್ಬರಿಗೂ ಸಿಗಲಿ, ನನಗೆ ಅಭಿಷೇಕ ಮಾಡುವಂತ ಒಂದು ಅನುಕೂಲ ಪ್ರತಿಯೊಬ್ಬರಿಗೂ ಸಿಗಲಿ, ಅವರ ಕಣ್ಣು ತುಂಬಿಕೊಳ್ಳಿ ಅಂತೇಳಿ ಅಮ್ಮನವರ ಒಂದು ಅನುಗ್ರಹದಿಂದ, ಅಮ್ಮನವರ ಒಂದು ವಾಗ್ದಾನದಿಂದ ಪ್ರತಿ ರಾಹುಕಾಲದಲ್ಲಿ ಶುಕ್ರವಾರ ಏಕವಾರ ರುದ್ರಾಭಿಷೇಕವನ್ನ ಈಗ ಈ ಕ್ಷೇತ್ರದಲ್ಲಿ ಮಾಡ್ಕೊಂತ ಬರ್ತಾ ಇದೀವಿ. ಈ ಏಕವಾರ ರುದ್ರಾಭಿಷೇಕ ಏನಪ್ಪಾ ಅಂತಂದಾಗ ಅಮ್ಮನವರಿಗೆ ಬಹಳಷ್ಟು ವಿಶೇಷವಾದ ದ್ರವ್ಯಗಳಿಂದ ಅಭಿಷೇಕ ಮಾಡುವಂಥದ್ದು ವಿಶೇಷ.
ಮುಳಬಾಗಲ್ಲ ಐದು ತಿಂಗಳಿಂದ ಬರ್ತಾ ಇದ್ದೀವಿ. ಆ, ಇದು ಐದನೇ ವಾರ.
ನಮ್ಮ ಕೋರಿಕೆ ನಲವತ್ತೊಂದು ದಿವಸದಲ್ಲಿ ನೆರವೇರುತ್ತೆ ಅಂತ ಹೇಳಿದ್ರು. ಅದೇ ಪ್ರಕಾರವಾಗಿ ಆಗ್ತಾ ಇದೆ. ಇಲ್ಲಿ ಶಕ್ತಿಯುತವಾಗಿದೆ, ಆ ಭಯಂಕರವಾಗಿದೆ. ಆ ಪೂಜಾ ಪುನಸ್ಕಾರಗಳು ಚೆನ್ನಾಗಾಗತ್ತೆ. ಐದು ವಾರಗಳಲ್ಲಿ ಫಸ್ಟ್ನೇ ವಾರ ಕುಂಬಳಕಾಯಿ ದೀಪ ಅಂತ ಇದ್ ಮಾಡಿದ್ರು, ಎರಡನೇ ವಾರ ಕುಂಬಳಕಾಯಿ ದೀಪ, ಮೂರನೇ ವಾರ ಕುಂಬಳಕಾಯಿ ದೀಪ, ನಾಲ್ಕನೇ ವಾರ ನಿಂಬೆಹಣ್ಣು ದೀಪ, ಐದನೇ ವಾರ ಇದು ಬೆಲ್ಲದಚ್ಚು ದೀಪ, ಬೆಲ್ಲದಚ್ಚು ಮತ್ತೆ ತುಪ್ಪದ ದೀಪ ಹಚ್ಚಿದ್ವಿ. ಆ ನಮಗೆ ಈ ಕಾಳಪ್ಪನಹಳ್ಳಿ ಭದ್ರಕಾಳಿ ಅಮ್ಮನವರು ತುಂಬಾ ಆ, ಅನುಕೂಲ ಮಾಡಿಕೊಟ್ಟಿದ್ದಾರೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬರುವಂತ ಭಕ್ತಾದಿಗಳು ಇದೇ ಪ್ರಕಾರ ಬರ್ಲಿ. ಆ ಇಲ್ಲಿ ಬಂದು ಪೂಜೆ ಮಾಡಿದ್ರೆ ಒಳ್ಳೇದಾಗತ್ತೆ. ಆ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಆ ಕರಗತ್ತೆ ಅಂತ ಹೇಳ್ತೀವಿ.
ನಾನು ಬ್ಯಾಂಗ್ಳೂರಿಂದ ಬರ್ತಿದ್ದೀನಿ, ಕೆ ಆರ್ ಪುರಂ.
ಹೌದಾ? ಎಷ್ಟು ವಾರಗಳಿಂದ?
ಇದೇ ಫಸ್ಟ್ ವಾರ ಬರ್ತಿದ್ದೀನಿ. ಆ, ನಮ್ ಆಂಟಿ ಒಬ್ರು ಇದ್ದಾರೆ, ಅವ್ರು ರೆಫರ್ ಮಾಡಿನೇ ಇಲ್ಲಿ ಬಂದಿದ್ದು. ಸೊ ಫಸ್ಟ್ ಟೈಮ್ ಬಂದಿದ್ದೀನಿ. ತುಂಬಾ ಪವರ್ಫುಲ್ ಆಗಿ ಕಾಣಿಸ್ತಿದ್ದಾರೆ ದೇವ್ರು. ಸೊ ನಾನ್ ಬೇಡ್ಕೊಂಡಿದ್ದೀನಿ, ಅದು ಆದ್ರೆ ನೋಡೋಣ ಅಂತ ಬಂದೆ.
ಏನ್
ಆ ನನ್ ಕೆಲ್ಸ ಬಗ್ಗೆ ಬೇಡ್ಕೊಂಡಿದ್ದೀನಿ. ಸೊ ಅಂದ್ರೆ ತುಂಬಾ ಅದೇ ಪವರ್ಫುಲ್ ಆಗಿದ್ದಾರೆ ನೋಡಕ್ಕೆ ದೇವ್ರು.
ನಿಮ್ಗೆ ಏನು ಕೆಲಸ ಆಗುತ್ತೆ ಅಂತ ನಂಬಿಕೆ ಇದೆಯಾ?
ಸೊ ಹಾ, ನಂಬಿಕೆ ಇದೆ, ಶೋರ್ ನಂಬಿಕೆ ಇದೆ.
ಶ್ಯೂರಾ?
ಅದಕ್ಕೆ ಆ ಎಲ್ಲಾರು ಇಲ್ಲಿ ಬಂದು ಬೇಡ್ಕೊಂಡ್ರೆ ಅವ್ರಿಗೆ ಒಳ್ಳೇದಾಗತ್ತೆ ಅಂತ ಅನ್ಕೋತೀನಿ.
ಬರೋ ಭಕ್ತಾದಿಗಳಿಗೆ ಹೇಳ್ತೀರಾ?
ಸೊ.
ಹೌದಾ?
ದಾಸರಳ್ಳಿ. ಆಗ್ಲೇ ಒಂದ್ ನಾಲ್ಕೈದು ವಾರದಿಂದ ಬರ್ತಾ ಇದ್ದೀವಿ.
ಈ ದೇವಸ್ಥಾನ ಹೆಂಗ್ ಪರಿಚಯ ಆಯ್ತು?
ನಮ್ಗೆ ಯಾರೋ ಹೇಳಿದ್ರು ಒಬ್ರು, ಅಲ್ಲಿ ಹೋಗಿ ಒಳ್ಳೇದಾಯ್ತದೆ ಅಂದ್ರು, ಅದಕ್ಕೆ ಬಂದು.
ಬಂದ್ಮೇಲೆ ನಿಮ್ ಕೋರಿಕೆ ಎಲ್ಲ ಆಯ್ತು?
ಒಳ್ಳೆ ಪರವಾಗಿಲ್ಲ, ಒಳ್ಳೇದಾಯ್ತು. ನಮ್ಮ ಮಗ ಕೆಲ್ಸಕ್ಕೆ ಹೋಯ್ತಾ ಇರ್ಲಿಲ್ಲ, ನಮ್ ಮನೇಲಿ ನೆಮ್ಮದಿ ಇರ್ಲಿಲ್ಲ. ಇವಾಗ ಒಂದ್ ಸ್ವಲ್ಪ ನೆಮ್ಮದಿಯಾಗೆ ಚೆನ್ನಾಗಿದೆ. ಹೇಳ್ತಾ ಇದೀವಿ, ಎಲ್ಲಾರ್ಗು ಹೇಳ್ತಾ ಇದೀನಿ. ಒಂದ್ ಆಗ್ಲೇ ಒಂದ್ ಹತ್ತು ಹದಿನೈದು ಜನ ಕರ್ಕೊಬಂದು ಪರಿಚಯ ಮಾಡ್ಸಿದೀನಿ. ಎಲ್ಲಾರು ಕರ್ಕೊಬಂದ್ ಪರಿಚಯ ಮಾಡಿಸಿ ಅಮ್ಮನ ಹತ್ರಕ್ ಬಂದ್ರಿ ಒಳ್ಳೇದಾಯ್ತದೆ ಅಂತ ಹೇಳಿ ಎಲ್ಲಾರು ಕರ್ಕ ಬಂದಿದೀನಿ. ಈಗ ನೋಡಿ, ಇವ್ರೊಬ್ಬರನ್ನ ಹೊಸ್ದಾಗ್ ಕರ್ಕ ಬಂದಿದ್ದೀನಿ. ನೋಡಿ, ಇವ್ರೊಬ್ಬರನ್ನ ಹೊಸ್ದಾಗ್ ಇವಾಗ ಕರ್ಕ ಬಂದೆ.
ಅಭಿಷೇಕ ಮಾಡಬೇಕಾದ್ರೆ ಬೆಳಗ್ಗೆ ರಾಹುಕಾಲದಲ್ಲಿ ಪ್ರಾರಂಭ ಆದರೆ ಹನ್ನೆರಡು ಗಂಟೆವರೆಗೂ ಸತತವಾಗಿ ಅಭಿಷೇಕ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ. ಆ ಅಭಿಷೇಕವನ್ನ ಕಣ್ಣು ತುಂಬಿಕೊಂಡು ನಮಗಿರುವಂತ ಕಷ್ಟಗಳನ್ನ ಪರಿಹಾರ ಮಾಡಿ ನಮಗೇನು ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಆ ತಾಯಿಯ ಅನುಗ್ರಹ. ಮತ್ತೆ ಅಭಿಷೇಕ ಮಾಡಿದಂತ ತೀರ್ಥವನ್ನ ಅವರ ಮೈ ತಲೆ ಮೇಲೆ ಪ್ರೋಕ್ಷಣೆ ಮಾಡುವಂಥದ್ದು, ಮತ್ತೆ ಅಮ್ಮನವರಿಗೆ ಆ ಪಂಚಾಮೃತ ಅಭಿಷೇಕವನ್ನ ಮಾಡಿದಂತ ಅವರಿಗೆ ಆ ತೀರ್ಥವಾಗಿ ಕೊಡುವಂಥದ್ದು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಇದೆ. ಹಾಗಾಗಿ ಈ ಅಭಿಷೇಕದ ವಿಶೇಷತೆ ಏನು, ಈ ಅಭಿಷೇಕ ಮಾಡಿದ್ರೆ ಆಗುವಂತ ಫಲಗಳೇನು, ಮತ್ತೆ ಈ ಅಭಿಷೇಕಕ್ಕೆ ಭಾಗವಹಿಸಿದ್ರೆ ನಮ್ಗೆ ಆಗುವಂತ ಲಾಭಗಳೇನಂತಂದಾಗ ಬಹಳಷ್ಟು ಶಕ್ತಿ ಇರುವಂತದ್ದು, ನಮ್ಮಲ್ಲಿರುವಂತಹ ದೃಷ್ಟಿ ದೋಷಗಳನ್ನ ಪರಿಹಾರ ಆಗುವಂಥದ್ದು, ಮತ್ತೆ ಯಾವುದೇ ಮಾಟ ಶೂನ್ಯಗಳ ಮಂತ್ರಗಳಿಂದ ದೂರ ಆಗುವಂಥದ್ದು, ಮತ್ತೆ ಹಲವಾರು ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಕೋರ್ಟ್ ವಿಚಾರ ಆಗಿರ್ಬೋದು, ಮತ್ತೆ ಆ ಜಮೀನು ವಿಚಾರ ಆಗಿರ್ಬೋದು, ಮತ್ತೆ ಎಲ್ಲ ಹಲವಾರು ಸಮಸ್ಯೆಗಳಿಗೆ ಈ ತಾಯಿ ಅಭಿಷೇಕಕ್ಕೆ ಭಾಗವಹಿಸಿದಾಗ ಸಂಪೂರ್ಣವಾಗಿ ಆ ದೇವಿಯಿಂದ ಅನುಗ್ರಹ ಸಿಗುವಂಥದ್ದು ವಿಶೇಷ. ಯಾಕಂತಂದ್ರೆ ದೇವಿಗೆ ನಾವೇನಾದ್ರೂ ಅರ್ಪಣೆ ಮಾಡಿದಾಗ ಆ ದೇವಿ ತೃಪ್ತಿಯಾಗಿ ತಥಾಸ್ತು ಅನ್ನೋದು ವಿಶೇಷವಾಗಿರುತ್ತೆ. ಯಾಕಂದ್ರೆ ಅಭಿಷೇಕ ಪ್ರಿಯವಾದಂಥದ್ದು ಭದ್ರಕಾಳಿ. ಅಭಿಷೇಕ ಮಾಡಿ ನಾವೇನು ಬೇಡದಾಗ ಆ ತಾಯಿ ವರವನ್ನ ಪ್ರಸಾದವಾಗಿ ಕೊಡುವಂಥದ್ದು ಆ ಭದ್ರಕಾಳಿ ಮತ್ತೆ ಮುಕ್ಕಂಡೇಶ್ವರ. ಹಾಗಾಗಿ ಎಲ್ಲಾರು ಬನ್ನಿ. ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ರಾವಕಾಲದಲ್ಲಿ ಏಕವಾರ ರುದ್ರಾಭಿಷೇಕ ಅಮ್ಮನವರಿಗೆ ಸತತವಾಗಿ ಪ್ರತಿ ತಿಂಗಳು ಸಹ ಇರುತ್ತೆ. ಬಂದು ಅಮ್ಮನ ಅಭಿಷೇಕಕ್ಕೆ ಪಾತ್ರರಾಗಿ ನಿಮ್ಮ ಸಮಸ್ಯೆಗಳಿಗೆ ತಾಯಿಯಿಂದ ಪರಿಹಾರ ಸಿಗುವಂತದ್ದು ವಿಶೇಷ. ಆ ತಾಯಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಇಡೀ ದೇಶಕ್ಕೆ ಒಳ್ಳೇದ್ ಮಾಡ್ಲಿ, ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಎರಡು ಮಾತು.
ಅಣ್ಣ, ನಾನು ಬೂದಿಕೋಟೆನಿಂದ.
ಹೌದಾ? ಅಣ್ಣ, ಅಮ್ಮನವ್ರ ಸನ್ನಿಧಾನಕ್ಕೆ ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ನಾನು ಮೂರು ತಿಂಗಳಿಂದ ಬರ್ತಾ ಇದ್ದೀನಿ.
ಹೌದಾ? ಏನ್ ಒಳ್ಳೇದಾಗಿದೆ?
ನಾ ಪರವಾಗಿಲ್ಲ, ನಾನು ನಾನು ಅನ್ಕೊಂಡಿದ್ದು ಪರವಾಗಿಲ್ಲ. ನಾನು ಫ್ಯಾಕ್ಟ್ರಿ ಹಾಕೊಂಡಿದ್ದೀನಿ, ಪರವಾಗಿಲ್ಲ. ನಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ.
ಹೌದಾ? ಮೊದಲು
ಮೊದಲು ಏನೋ ಸ್ವಲ್ಪ ಡಲ್ ಇತ್ತು, ಈ ಅಮ್ಮನ್ ತಿಳ್ಕೊಂಡಾಗ ಪರವಾಗಿಲ್ಲ.
ಹಾ ಮೂರ್ ತಿಂಗಳಿಂದ ಏನಕ್ಕೆ ಬರ್ತಾ ಇದ್ದೀರಿ?
ಆ ಅಮ್ಮನ್ಗೋಸ್ಕರ ಆ ಅಮ್ಮನ್ ತಿಳ್ಕೊಂಡ್ ಹಿಂಗೆ ಯಾ ಫ್ಯಾಕ್ಟ್ರಿ ಬಿಸ್ನೆಸ್ ಕಮ್ಮಿ ಇತ್ತು, ಪರವಾಗಿಲ್ಲ.
ಏನ್ ಕಷ್ಟ? ಹ್ಮ್
ಇವಾಗ ವ್ಯಾಪಾರ ಗೀಪಾರ ಚೆನ್ನಾಗಿ ನಡೀತಾ ಇದೆ.
ಹೌದಾ? ಫುಲ್ ಆಗಿ ನಡೀತಾ ಇದೆಯಾ?
ಹೌದು, ಪರವಾಗಿಲ್ಲ ಅಣ್ಣ, ಪರವಾಗಿಲ್ಲ.
ಬರೋ ಜನಗಳಿಗೆ ಏನ್ ಹೇಳ್ತೀರಾ?
ಇಲ್ಲಿ ಬಂದ್ರೆ ಅನುಕೂಲ ಆಗುತ್ತೆ ಅಂತ ಹೇಳಿ.
ಹೌದಾ?
ಹೌದಣ್ಣ, ಹೌದೌದೌದು.
ಅಮ್ಮನ್ ನಂಬಬೇಕು ಅಂತ ಹೇಳ್ತಾ ಇದ್ದೀರಾ? ನಂಬಿ ಬಂದ್ರೆ ಮೋಸ ಇಲ್ಲ.
ಮೋಸ ಇಲ್ಲ ಅಣ್ಣ, ಯಾರಿಗೂ ಒಂದ್ ರೂಪಾಯಿ ಕೊಡಂಗಿಲ್ಲ.
ಹೌದಾ? ಹಾ
ಆ ಅಮ್ಮನ್ ನಂಬ್ಕೊಂಡ್ರೆ ಒಳ್ಳೆ ವ್ಯಾಪಾರ.
ಹೌದಾ?
ನಂದಿನಿ ಲೇಔಟ್.
ಹೌದಾ?
ಹೌದು, ಇದು ಐದನೇ ವಾರ.
ಅಮ್ಮ, ಎಷ್ಟು ವಾರದಿಂದ ಬರ್ತಾ ಇದ್ದೀರಾ? ಹೌದಾ?
ಹಾ, ನಮ್ಗೆ ಆರೋಗ್ಯ ಸಮಸ್ಯೆ, ಇಲ್ಲಿ ಬಂದ್ಮೇಲೆ ಪರವಾಗಿಲ್ಲ, ಆರೋಗ್ಯವಾಗಿದೆ.
ಏನ್ ಸಮಸ್ಯೆ ಇತ್ತಮ್ಮ? ಹಾ ಹಾ ಹೌದಾ?
ಹೌದು,
ಅಷ್ಟೇನಾ? ಇನ್ನೂ ಏನಾದ್ರೂ ಇದೆಯಾ?
ಅಷ್ಟೇ.
ಎಷ್ಟೇನಾ ಆರೋಗ್ಯ ಸಮಸ್ಯೆ ಇತ್ತು, ಎಲ್ಲ ಸರಿ ಹೋಗಿದೆಯಾ?
ಆರೋಗ್ಯ ಸರಿ ಹೋಗಿದೆ. ಎಲ್ರಿಗೂ ಹೇಳ್ತೀವಿ, ಬನ್ನಿ, ಒಳ್ಳೇದಾಗುತ್ತೆ, ನಿಮ್ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಹೇಳಕ್ಕೆ ಹೌದು ಬಯಸ್ತೀವಿ.
ಬಯಸ್ತೀರಾ?
ನಾರಾಯಣಪ್ಪ ಅಂತ, ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಒಡ್ಡಳ್ಳಿ ಮುನಿ ನಾರಾಯಣಪ್ಪ. ಎಲ್ ನಮ್ಮ ಮೆಸೇಜ್ ನಮ್ಮ ಹೆಂಗಸರಿಗೆ ಆಪರೇಷನ್ ಆಗಿತ್ತು. ಒಂದು ಬೂದ್ ಕುಂಬಳಕಾಯಿ ಒಂದು ನಾಲ್ಕೈದು ವಾರ ವಾರ ಒಂದು ತಿಂಗಳು ಬಂದು ಪೂಜೆ ಮಾಡಿ ಬೂದ್ ಕುಂಬಳಕಾಯಿಗೆ ದೀಪ ಮಾಡಿ ಬೆಳಿಗ್ಗೆ ದೇವ್ರು ಒಳ್ಳೇದ್ ಮಾಡ್ತು ನಮ್ಕ. ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಏನು ಬೆನ್ನಲ್ಲಿ ಇವಾಗ ಹಿಡ್ಕೊಂಡಿರೋದಕ್ಕೆ ಬಂದು ಅಮ್ಮನವ್ರು ಬಾ ಅಂತ ಅಂದ್ರೆ ಇವತ್ತು ಬಂದು ಸ್ನಾನ ಮಾಡಿಸಿ ಇದ್ ಮಾಡಿದ್ರು ಸರ್.
ಈ ದೇವಸ್ಥಾನ ಹೆಂಗ್ ಪರಿಚಯ ಆಯ್ತು ನಿಮ್ಗೆ?
ನಮ್ಕ ಯಾರೋ ಹೇಳಿದ್ದು, ನಮ್ಗೆ ಹೇಳಿದ್ದು ವಾಟ್ಸಪ್ ಬಂದಿತ್ತು ಫೋನ್ಕ ನೋಡ್ಬಿಟ್ಟು ಸುಮಾರು ಒಂದು ತಿಂಗಳು ಎರಡು ತಿಂಗಳಾಯ್ತು ನಾವ್ ಬರ್ತಾ ಇದ್ರೆ ಓದ್ತಾ ಇದ್ರೆ ಪರವಾಗಿಲ್ಲ. ಇಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ನಮ್ಕ ಒಳ್ಳೇದಾಗಿದೆ, ಪರವಾಗಿಲ್ಲ. ಇವ್ರು ಐನೂರು ಚೆನ್ನಾಗ್ ನೋಡಿ ಆ ಇದ್ ಮಾಡಿ ಒಚ್ಚಟ್ಕನು ಐನೂರೆಲ್ಲ ಬಂದಾಲಿಂದ ಪರಿಚಯ ಆಗಿ ಚೆನ್ನಾಗಿ ನೋಡಿ ಬರ್ತಾನೆ ಮಾಡ್ತಾರೆ ನಮ್ಗೆ ಎಲ್ಲಾನು.
ಈಗ ಬರುವಂತ ಭಕ್ತಾದಿಗಳಿಗೆ ಏನ್ ಬಯಸ್ತೀರಾ, ಏನ್ ಹೇಳ್ತೀರಾ?
ನಮ್ಗ ಇಲ್ಲಿ ಒಳ್ಳೇದಾಗಿದೆ. ಇದು ಭದ್ರಕಾಳಿ ದೇವಸ್ಥಾನ ತಾವರೆಕೆರೆ ಆ ಹೋಮ್ ಇದು ಅಂತ ನಾವು ಒಂದು ಹತ್ತು ಹದಿನೈದು ಎಲ್ಲಿಗೆ ಹೋದ್ರೆ ಅಲ್ಲಿಗೆ ನಾವು ಗ್ರಾಮ ಪಂಚಾಯತಿ ಸದಸ್ಯರು ಮಾಜಿ ನಾವು. ಹ್ಮ್.
ಎಲ್ಲರಿಗೂ ನಮಸ್ಕಾರ. ಮಾಂಗಲ್ಯೆ ಶಿವೆ ಸರ್ವಪ್ರಸಾದಿಕೆ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೇ ನಮಃ. ಗಂ ಗಣಪತಯೇ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂತ ಕಾಳಪ್ಪನಹಳ್ಳಿ ಎಂಬ ಗ್ರಾಮದಲ್ಲಿ ನೆಲೆಸಿರುವಂತ ಮುಕ್ಕಂಡೇಶ್ವರ ಸಮೇತವಾಗಿ ಮಹಾಭದ್ರಕಾಳಿಯ ಹಾಗೂ ಚೌಡೇಶ್ವರಿ ಕಾಲಭೈರವ ಮಹಾಪ್ರತ್ಯಂಗಿರಿ ದೇವಾಲಯ ಅರ್ಚಕರಾಗಿ ಮತ್ತೆ ದೇವ ದೇವಸ್ಥಾನದ ಸಂಸ್ಥಾಪಕರಾಗಿ ದೇವಿಯ ಒಂದು ಸೇವೆ ಮಾಡಿ ಸೇವೆ ಮಾಡುತ್ತಾ ಇದುವರೆಗೂ ಬಂದಿರುವಂತ ಇಲ್ಲಿನ ಅರ್ಚಕರಾಗಿ ಮತ್ತೆ ಪ್ರಧಾನ ಅರ್ಚಕರಾಗಿ ಸೇವೆ ಮಾಡಿರುವಂತ ಒಂದು ಅವಕಾಶ ನಮಗೆ ಆ ದೇವಿಯ ಒಂದು ಕಲ್ ಕಲ್ಸಿಕೊಟ್ಟಿದ್ದಾಳೆ. ಈ ಕ್ಷೇತ್ರ ಬಹಳಷ್ಟು ಪವಾಡವಂತ ಕ್ಷೇತ್ರ ಅನ್ಬೋದು. ಯಾಕಂತಂದ್ರೆ ಈ ಕ್ಷೇತ್ರದಲ್ಲಿ ಶಿವಶಕ್ತಿ ಇರುವುದರಿಂದ ಬಹಳಷ್ಟು ಪವಾಡ ಮತ್ತೆ ಬಂದಂತ ಭಕ್ತರ ಅವರ ಕೋರಿಕೆಯಂತೆ ಅವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂತದ್ದು ಪುಣ್ಯಕ್ಷೇತ್ರ ಈ ಕ್ಷೇತ್ರದಲ್ಲಿ. ಇಲ್ಲಿ ಭದ್ರಕಾಳಿ ಸಮೇತ ಅಂದ್ರೆ ಭದ್ರಕಾಳಿ ಅಮ್ಮನವರ ಸಮೇತ ಶಿವಶಕ್ತಿ ಒಂದೇ ಗರ್ಭದ ಗುಡಿ ಇರೋದ್ರಿಂದ ತಂದೆ ತಾಯಿಯ ಆಶೀರ್ವಾದ ಒಂದೇ ಜಾಗದಲ್ಲಿ ಸಿಗೋದ್ರಿಂದ ಏನು ಸಮಸ್ಯೆಯಿಂದ ಈ ಕ್ಷೇತ್ರಕ್ಕೆ ಒತ್ತು ಬರ್ತಾರೋ, ಏನು ಸಮಸ್ಯೆಯಿಂದ ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೋ, ಏನು ಸಮಸ್ಯೆಯಿಂದ ಈ ಕ್ಷೇತ್ರಕ್ಕೆ ಹರಕೆಯನ್ನು ಕಟ್ಟು ಹೋಗ್ತಾರೋ ಅವರಿಗೆ ಶೀಘ್ರವಾಗಿ ಶಿವನ ಅನುಗ್ರಹದಿಂದ, ಅಮ್ಮನವರ ಅನುಗ್ರಹದಿಂದ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಈ ಕ್ಷೇತ್ರದಲ್ಲಿ ಭಕ್ತರಿಗೆ ಅವರ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಕೊಟ್ಟು ಮತ್ತೆ ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಅನುಕೂಲ ತಕ್ಕಂಗೆ ಪರಿಹಾರವನ್ನು ಕೊಟ್ಟುಕೊಂಡು ಆ ತಾಯಿ ಭದ್ರಕಾಳಿ ಇದುವರೆಗೂ ಬರ್ತಿದ್ದಾಳೆ. ಮತ್ತೆ ಈ ಕ್ಷೇತ್ರದಲ್ಲಿ ಏನಪ್ಪಾ ವಿಶೇಷತೆ? ಹಾಗಾಗಿ ಅಮ್ಮನವರನ್ನ ಅಪ್ಪಣೆ ಪಡೆದು ಅಮ್ಮನವರನ್ನ.